ಸಂಸತ್ ಭವನವನ್ನೇ ರಕ್ಷಣೆ ಮಾಡುವ ಮಾಡೋಕೆ ಆಗದೇ ಇರುವಂತ ಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದ್ರೆ ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರನ್ನ ಹೇಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ? ಆ ಪಾರ್ಟಿಯವರು ಅಂತ ಎಂ ಪಿಯನ್ನ ಇಟ್ಟುಕೊಂಡಿರ್ತಕ್ಕಂಥದರ ಬಗ್ಗೆನೂ ಸಹ ಪಾರ್ಟಿಯವರು ಎಕ್ಸ್ಪ್ಲನೇಷನ್ ಅನ್ನ ಕೊಡಬೇಕಾಗುತ್ತೆ. ಇದಕ್ಕೆ ಯಾರು ಹೊಣೆ? ಮಿಸ್ಟರ್ ಮೋದಿ, ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಸತ್ತೋಗಿದೆಯಾ, ಜೀವಂತವಾಗಿಲ್ವಾ? ಪುಲ್ವಾಮಾ ಘಟನೆ ನಡೆದಾಗ ಏನು ವೈಭವೀಕರಿಸಿ ತಾವೇ ಈ ದೇಶದ ರಕ್ಷಣೆ ಮಾಡ್ತೀವಿ ಅಂತೇಳಿ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದರ ಲಾಭ ಪಡ್ಕೊಂಡ್ರಿ. ಎಲ್ಲಿದೆಯಪ್ಪ ಮಿಸ್ಟರ್ ಚೌಕಿದಾರ್? ಬಹುಶಃ ದೇಶದ ಇತಿಹಾಸದಲ್ಲಿ, ಇನ್ ಪರ್ಟಿಕ್ಯುಲರ್ ಪಾರ್ಲಿಮೆಂಟ್ ಭವನದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅನ್ನುವಂಥದ್ದು ಯಾವುದಾದ್ರೂ ಇದ್ರೆ ಅದು ನಿನ್ನೆ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ ಮೂರು. ದೇಶದ ಇತಿಹಾಸದಲ್ಲಿ ಎಂದೂ ಸಹ ಪಾರ್ಲಿಮೆಂಟ್ ಭವನದ ಒಳಗಡೆ ಯಾವ ದಾಳಿನೂ ಸಹ ನಡೆದಿಲ್ಲ. ಆ ಪಾರ್ಲಿಮೆಂಟ್ ಭವನ ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಮತ್ತು ಚೇರ್ಮನ್ರ ಕೈಲಿರುತ್ತೆ. ಪಾರ್ಲಿಮೆಂಟ್ ಹೊರಗಡೆ ಎರಡ್ ಸಾವಿರದ ಒಂದರಲ್ಲಿ ನಡೆದಂತ ಘಟನೆಯ ದಿನಾನೂ ಡಿಸೆಂಬರ್ ತರ್ಟೀನ್. ಇದನ್ನ ನಾವೆಲ್ಲರೂ ಸಹ ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೇವೆ. ಅಲ್ಲಿಯ ನಡವಳಿಕೆಗಳು ಅಥವಾ ಅಲ್ಲಿಯ ಪರಿಸ್ಥಿತಿಯನ್ನ ನಾನು ಸ್ವತಃ ನೋಡಿರುವಂತನಾಗಿ, ಈ ರೀತಿಯ ಘಟನೆ ನಡೀಲಿಕ್ಕೆ ಹೇಗೆ ಸಾಧ್ಯ, ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಈ ದೇಶದ ನರ್ವ್ ಸೆಂಟರ್, ಈ ದೇಶದ ಹೃದಯ ಸಂಸತ್ ಭವನವನ್ನೇ ರಕ್ಷಣೆ ಮಾಡುವ ಮಾಡೋಕೆ ಆಗದೇ ಇರುವಂತ ಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದ್ರೆ ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರನ್ನ ಹೇಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ? ಈ ದೊಡ್ಡ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ಇದರಲ್ಲಿ ಮೈಸೂರಿನವರು ಇದ್ದಾರೆ, ಇನ್ನೊಬ್ಬರು ಲಕ್ನೋದವರು, ಉತ್ತರ ಪ್ರದೇಶದವರು. ಬಹುಶಃ ಅವರು ಇವರಿಗೆ ಗೊತ್ತಿರಲೇಬೇಕು, ಹಾಗಾದ್ರೆ ಇವರ ಬ್ಯಾಕ್ ಗ್ರೌಂಡ್ ಅವ್ರಿಗೆ ಗೊತ್ತಿರಲೇಬೇಕು. I think ನನಗೆ ಅನ್ಸುತ್ತೆ ಅಲ್ಟಿಮೇಟ್ಲಿ ಮಿಸ್ಟರ್ ಮೈಸೂರಿನ ಎಂ ಪಿ ಇದರ ರೆಸ್ಪಾನ್ಸಿಬಿಲಿಟಿಯನ್ನ ಓನ್ ಮಾಡಬೇಕಾಗುತ್ತೆ. He owe a duty to give an explanation. Not only that, ಆ ಪಾರ್ಟಿಯವರು ಅಂತ ಎಂ ಪಿಯನ್ನ ಇಟ್ಟುಕೊಂಡಿರ್ತಕ್ಕಂಥದರ ಬಗ್ಗೆನೂ ಸಹ ಪಾರ್ಟಿಯವರು ಎಕ್ಸ್ಪ್ಲನೇಷನ್ ಅನ್ನ ಕೊಡಬೇಕಾಗುತ್ತೆ. ಎರಡನೇದು, ಪಾಸು ಕೊಟ್ಟಾದ ಮೇಲೆ ಮೆಟಲ್ ಮೆಟಲ್ ಡಿಟೆಕ್ಟರ್ಸ್ ಇರುತ್ತೆ. ಮೆಟಲ್ ಡಿಟೆಕ್ಟರ್ಸ್ ಅನ್ನ ಅದನ್ನ ವಾಚ್ ಮಾಡುವಂತವರು ಇರ್ತಾರೆ. ಅದಾದ ಮೇಲೆ ಸದನದ ಗ್ಯಾಲರಿಗೆ ಹೋಗ್ಬೇಕಾದ್ರೆ ಗ್ಯಾಲರಿಯ ಗೇಟ್ ಅಲ್ಲೂ ಸಹ ಬಾಗಿಲಲ್ಲೂ ಚೆಕ್ ಮಾಡ್ತಾರೆ. ಸರ್ಪ ಕಾವಲಿನ ರೀತಿಯಲ್ಲಿ ಸರ್ಪವೂ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಸ್ಥಿತಿ ಇರಬೇಕಾದ್ರೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಹೊಣೆ? ಕೇಂದ್ರದ ಯಾವ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ, ಯಾವ ಬೇಹುಗಾರಿಕೆ ಇಲಾಖೆಯವರಿದ್ದಾರೆ? ಬೇಹುಗಾರಿಕೆ ಇಲಾಖೆ intelligence department directly comes under the purview of Prime Minister. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಮಿಸ್ಟರ್ ಮೋದಿ, ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಸತ್ತೋಗಿದೆಯಾ, ಜೀವಂತವಾಗಿಲ್ವಾ? ಕೇಂದ್ರ ಸರ್ಕಾರ ಈ ದೇಶದ ರಕ್ಷಣೆ, ಮೋರ್ ಪರ್ಟಿಕ್ಯುಲರ್ ಈ ದೇಶದ ನರ್ವ್ ಸೆಂಟರ್ ರಕ್ಷಣೆ ಮಾಡತಕ್ಕಂಥದ್ರಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಪುಲ್ವಾಮಾ ಘಟನೆ ನಡೆದಾಗ ಏನು ವೈಭವೀಕರಿಸಿ ತಾವೇ ಈ ದೇಶದ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದರ ಲಾಭ ಪಡ್ಕೊಂಡ್ರಿ. ಆದ್ರೆ ಇವತ್ತು ಏನು ಈ ದೇಶದ ನರ್ವ್ ಸೆಂಟರ್ ಮೇಲೆ ಅಟ್ಯಾಕ್ ಆಗಿರ್ಬೇಕಾದ್ರೆ ಮೋದಿಯವರು ಬಾಯಿ ಬಿಡ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಬಾಯಿ ಬಿಡ್ತಾ ಇಲ್ಲ. ಬಹುಶಃ ನನ್ನಂತವನಿಗೆ ದೊಡ್ಡ ಆಘಾತ ಆಗಿದೆ. ಎಲ್ಲಿದೆಯಪ್ಪ ಮಿಸ್ಟರ್ ಚೌಕಿದಾರ್? ಪಾರ್ಲಿಮೆಂಟ್ ಭವನನೇ ರಕ್ಷಣೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನು ಈ ದೇಶದ ಚೌಕಿದಾರಾಗಿ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯನಾ ಮಿಸ್ಟರ್ ಮೋದಿ? ನೈತಿಕ ಹೊಣೆಯನ್ನ Mister Modi, Mister Amit Shah, Mister Om Birla, who is a speaker, ಇವರು ಹೊರಬೇಕಾಗುತ್ತೆ. ಯಾರೋ ವೆಸ್ಟ್ ಬೆಂಗಾಲ್ನ ಹೆಣ್ಣುಮಗಳು ಒಂದು ಮಾಹಿತಿಯನ್ನ ಲೀಕ್ ಮಾಡಿದ್ರು ಅನ್ನುವಂಥದ್ರ ಮೇಲೆ ಆಕೆಯನ್ನ ಡಿಸ್ಕ್ವಾಲಿಫೈ ಮಾಡ್ತೀರಿ. ಪ್ರಧಾನಿಗಳು, ಕೇಂದ್ರ ಸರ್ಕಾರ ಹೊರಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಸಹ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ.